ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಮಾಂಗಲ್ಯ ಸರ ಪಂಚಲೋಹದಿಂದ ಮಾಡಿರುವಂಥ ಮಾಂಗಲ್ಯ ಸರ ಎರಡೆಳೆ ಅಲ್ಲಿ ಬಂದಿದೆ. ನೀವು ನೋಡ್ಬೋದು, ಕಾಸು ಅಂದರೆ ಲಕ್ಷ್ಮಿಯ ಕಾಸಿದಾವೆ ಆ ಕಡೆ ಮತ್ತು ಆ ಕಡೆ, ಮಧ್ಯದಲ್ಲೊಂದು ತಾಲಿ, ಎರಡೆಲ್ಲ ಸೇರಿ ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತ ಹೇಳ್ತಾ ಇದ್ದೀವಿ. ಸಾವಿರದ ಇನ್ನೂರು ರೂಪಾಯಿಗೆ ಸಿಗುತ್ತೆ ಪಂಚಲೋಹದಿಂದ ಮಾಡಿರುವಂಥ ಮಾಂಗಲ್ಯ ಸರ. ಚೈನ್ ಬಂದಿದೆ. ಸೊ ಅಲ್ಲಲ್ಲಿ ಬ್ಲ್ಯಾಕ್ ಬೀಡ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಒಳ್ಳೆ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. ಎಲ್ಲನೂ ಸಹ ಫುಲ್ಲು ಸೆಟ್ಟು ಸೇರಿ ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ನಿಮಗೆ ಬೇಕಾದರೆ ಪಂಚಲೋಹದಲ್ಲಿ ನೀವು ಮಾಂಗಲ್ಯ ಸರ ತೊಗೊಬೇಕು ಅಂದರೆ, ಸೊ ಗ್ಯಾರಂಟಿ ಇರುತ್ತೆ, ಬಣ್ಣ ಹೋಗಲ್ಲ ಅಂತ ಇರ್ತೀರ ಅಂಥವ್ರಿಗೆ ನೋಡಿ ಇದು ಒಳ್ಳೆ ಆಫರ್ ಸಹ ಕೊಟ್ಟಿದ್ದಾರೆ. ಸೊ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ಸೊ ನಾಲ್ಕು ನಂಬರ್ ಇದೆ, ನಾಲ್ಕು ನಂಬರ್ ನೀವು ಯಾವ ನಂಬರ್ ಕರೆ ಮಾಡಿಕೊಂಡು ಬುಕ್ ಮಾಡ್ಕೊಬೋದು. ಸೊ ಮಿಸ್ ಮಾಡ್ಕೊಬೇಡಿ ಫ್ರೆಂಡ್ಸ್. ಈಗ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸು ಬರೀ ಮುನ್ನೂರ ಎಂಬತ್ತು ರೂಪಾಯಿಲಿ ಸಿಗ್ತಾ ಇದೆ. ಫ್ರೀ ಶಿಪ್ಪಿಂಗ್ ಇರುತ್ತೆ. So cash on delivery. So ನೀವು ನೋಡ್ಬೋದು, ಆನ್ಲೈನ್ ಪೇಮೆಂಟ್ ಇದೆ. ಯಾವುದೇ ರೀತಿಯ ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆನ್ಲೈನ್ ಪೇಮೆಂಟ್ ಮಾಡಬೇಕು. ಮಹಿಮಾ ಫ್ಯಾಷನಲ್ಲಿ ಸಿಗ್ತಾ ಇದೆ. ಬರೀ ಮುನ್ನೂರ ಎಂಬತ್ತು ರೂಪಾಯಿಗೆ ಚಿನ್ನದ ಥರನೇ ಇರುವಂತಹ ಏನಪ್ಪ ಹ್ಯಾಂಗಿಸ್ಸು ಸಖತ್ತಾಗಿದೆ. ಹವಳ ಹಾಕಿ ಮಾಡಿರುವಂಥದ್ದು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಮಾಂಗಲ್ಯ ಸರಗಳು ಎಷ್ಟೋ ಜನ ಕೇಳ್ತಾಯಿದ್ರು, ಮೇಡಮ್ ಪಂಚಲೋಹದಿಂದ ಬಂದಿದ್ದಾವೆ, ಗ್ಯಾರಂಟಿ ಇದ್ದಾವೆ, ಇದರಲ್ಲಿ ಯಾವ್ದು ತೊಗೊಂಡ್ರೆ ಒಳ್ಳೆಯದು ಅಂದರೆ, ಸೊ ನಿಮ್ಗೆ ಕಡಿಮೆ ಬೆಲೆಗೆ ಸಿಗೋದು, ಸ್ವಲ್ಪ ಬಣ್ಣ ಹೋಗುತ್ತೆ, ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಆದರೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾನ್ನೂರೈವತ್ತು ರೂಪಾಯಿಗೆ ಸಿಗ್ತಾಯಿದೆ. ಮಿಸ್ ಮಾಡ್ಕೊಂಬಿಡಿ ಈ ಮಾಂಗಲ್ಯ.